ಗುರುಗಳ ಆಶೀರ್ವಚನ ಕೊನೆ ಕೆಳ ಭಕ್ತರು ಕುಂತಿರ್ತಾರೆ. ಆದ್ರೆ ಬಸವನಗೌಡರ ಆಶೀರ್ವಚನ ಆತಪ್ಪ, ಮತ್ತೆ ಗುರುಗಳ ಆಶೀರ್ವಚನ ಅವಶ್ಯಕತೆ ಇರಲ್ಲ ಅಂತ ಅನ್ಕೊಂಡಿದ್ದೀನಿ. ಕಾರಣ ಅಂತಂದ್ರೆ, ಬಸವನಗೌಡರು ಅಂತಂದ್ರೆ ಕೇವಲ ಒಬ್ಬ ರಾಜಕಾರಣಿ ಅಷ್ಟೇ ಅಲ್ಲ, ಬಸವನಗೌಡರು ಅಂತಂದ್ರೆ ಕೇವಲ ಒಬ್ಬ ಹಿಂದೂ ಫೈರ್ ಬ್ರ್ಯಾಂಡ್ ಮಾತ್ರ ಅಲ್ಲ, ಬಸವನಗೌಡರು ಅಂತಂದ್ರೆ ಕೇವಲ ಹೋರಾಟಗಾರ ಮಾತ್ರ ಅಲ್ಲ, ಬಸವನಗೌಡರು ಅಂತಂದ್ರೆ ಒಂದು ಭಕ್ತಿವಂತ ಅನ್ನುವಂಥದ್ದನ್ನ ಇವತ್ತು 20,000 ಸಂಖ್ಯೆಯಲ್ಲಿ ನೀವೆಲ್ಲರೂ ತೋರಿಸ್ಕೊಡೋದ್ರ ಮೂಲಕವಾಗಿ ಅವ್ರ ಜೊತೆ ನಾವು ಇದೀವಿ ಅನ್ನೋದನ್ನ ಮತ್ತೊಮ್ಮೆ ಸಾಬೀತುಪಡಿಸುವಂತ ಕೆಲಸವನ್ನ ತಾವೆಲ್ಲರೂ ಸಹ ಮಾಡಿದಿರಿ. ಅವರಲ್ಲಿ ಬಸವಣ್ಣವರ ಭಕ್ತಿ ಇದೆ, ಶಿವಾಜಿ ಮಹಾರಾಜರ ಹಿಂದುತ್ವದ ಶಕ್ತಿ ಇದೆ, ಚೆನ್ನಮ್ಮರಾಯಣನ ಸ್ವಾತಂತ್ರ್ಯದ ಪ್ರೇಮ ಇದೆ. ಎಲ್ಲಕ್ಕಿಂತ ಮುಖ್ಯವಾಗಿ ನಿಮ್ಮಂಥ ಕೋಟ್ಯಾಂತರ ಅಭಿಮಾನಿಗಳ ಧೀಶಕ್ತಿ ನಮ್ಮ ಬಸವನಗೌಡರಿಗೆ ಯತ್ನಾಳ್ ಇದೆ ಅನ್ನುವಂಥ ಕಾರಣಕ್ಕೋಸ್ಕರವಾಗಿಯೇ ಬಹುತೇಕ ಇವತ್ತು ಕರ್ನಾಟಕದಲ್ಲಿ ಎಲ್ಲ ಹಳ್ಳಿಗಳಲ್ಲೂ ಬಸವ ಜಯಂತಿ ಆಗಿದೆ. ಬಹುತೇಕ ಇಷ್ಟೊಂದು ದೊಡ್ಡ ಸಂಖ್ಯೆಯಲ್ಲಿ ಸ್ವಇಚ್ಛೆಯಿಂದ ಜನ ಬಂದಷ್ಟು ಬಸವ ಜಯಂತಿ ಬಹುತೇಕ ಕರ್ನಾಟಕದಲ್ಲಿ ಯಾವ ಊರಲ್ಲಿ ಆಗಿಲ್ಲ ಎನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೇನೆ. ನಮ್ಮ ನಂದು ಗಡಿಗೆಯವರು ಅಭಿಮಾನ ಅಂತಂದ್ರೆ ಕೇವಲ ಬಹಿರಂಗ ತೋರಿಸುವಂತ ಅಭಿಮಾನವಲ್ಲ, ಗೌಡ್ರು ಹೆಂಗೆ ಸಂಘಟನೆ ಮಾಡಿ ಜನರನ್ನ ಸಂಘಟನೆ ಮಾಡಿ ಅಂಥದ್ದು ನಾನು ಸಂಘಟನೆ ಮಾಡಿ ನಿಜವಾದ ಅಭಿಮಾನಿ ಆಗ್ಬೇಕು ಅಂತ ಇವತ್ತು ವಿಶ್ವಗುರು ಬಸವಣ್ಣವರ ಜಯಂತಿಯನ್ನು ಆಚರಣೆ ಮಾಡಿ ನಂದು ಗಡಿಯವರು ನಿಮ್ಮೆಲ್ಲರ ಸಹಕಾರದೊಂದಿಗೆ ಇಷ್ಟೊಂದು ಅದ್ಧೂರಿಯಾಗಿರ್ತಕ್ಕಂಥ ಬಸವ ಜಯಂತಿಯನ್ನು ಆಚರಣೆ ಮಾಡೋದ್ರ ಮೂಲಕವಾಗಿ ಸರ್ಕಾರದವರು ಬಸವ ಜಯಂತಿ ಮಾಡೋದು ದೊಡ್ಡ ಮಾತಲ್ಲ, ಆದರೆ ಜನರ ಬಸವ ಜಯಂತಿ ಮಾಡೋದಿದೆಯಲ್ಲ ಅದು ಬಹಳ ದೊಡ್ಡ ಮಾತು ಅನ್ನೋದನ್ನ ವಿಜಯಪುರ ಜನತೆ ಇವತ್ತು ತೋರಿಸ್ಕೊಟ್ಟಿದ್ದೀರಿ ಎನ್ನುವಂಥ ಮಾತು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಇವತ್ತು ಬೆಳಗ್ಗೆ ನಾನು ಭಾರತ ಸರ್ಕಾರದ ಪರವಾಗಿ ಬಸವ ಜಯಂತಿ ಕಾರ್ಯಕ್ರಮಕ್ಕೆ ನಾನು ಹೋಗಿದ್ದೆ ದೆಹಲಿಗೆ. ಬಹುತೇಕ ಸನ್ಮಾನ್ಯ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ಕೇಂದ್ರದ ರೈಲ್ವೆ ಸಚಿವರಿದ್ದಂಥ ಸಂದರ್ಭದಲ್ಲಿ 2003ನೇ ಇಸ್ವಿಯಲ್ಲಿ ಅಟಲ್ ಬಿಹಾರಿ ವಾಜಪೇಯಿ ಅವರು ಬಸವಣ್ಣನ ಪ್ರತಿಮೆಯನ್ನು ಉದ್ಘಾಟನೆ ಮಾಡಿದ್ರು 2003ನೇ ಇಸ್ವಿಯಲ್ಲಿ. ಅವತ್ತು ಗೌಡರು ಬಸವಣ್ಣನ ಮೂರ್ತಿಯ ಉದ್ಘಾಟನೆಗೆ ಅವರ ಒಂದು ದೊಡ್ಡ ಪ್ರಯತ್ನ ಕಾರಣವಾಗಿತ್ತು. ಅದೇ ಬಸವಣ್ಣ ಹೆಸರಲ್ಲಿ ಬಸವ ರೈಲನ್ನು ಬಿಡುಗಡೆ ಮಾಡಿದ್ರು. ಈ ಬಸವೇಶ್ವರ ವೃತ್ತವನ್ನು ಅಭಿವೃದ್ಧಿಪಡಿಸೋ ಜವಾಬ್ದಾರಿಯನ್ನು ಅವ್ರು ಹೊಂದಿದ್ರು. ಹಾಗಾಗಿ ಇತ್ತೀಚೆಗೆ ಬಹಳ ಜನ ಬಸವನಗೌಡರ ಬಗ್ಗೆ, ಬಸವಣ್ಣವ್ರ ಬಗ್ಗೆ ಹಾಗೆ ಹೇಳಿದ್ರು ಹೀಗೆ ಹೇಳಿದ್ರು ಅಂತೇಳಿ ವಿನಾಕಾರಣ ಅವ್ರ ವ್ಯಕ್ತಿತ್ವನ ಕುಗ್ಗಿಸೋದು ಕೆಲಸ ಮಾಡ್ತಾರೆ. ನೀವು ಬಸವಣ್ಣವ್ರ ಹೆಸರನ್ನ ಬಾಯಾಗ ಹೇಳ್ತೀರಿ, ಆದ್ರೆ ಬಸವಣ್ಣವರ ಭಕ್ತಿಯನ್ನು ಹೃದಯ ಇಟ್ಕೊಂಡಿರ್ತಕ್ಕಂಥ ಅಪರೂಪದ ವ್ಯಕ್ತಿ ನಮ್ಮ ಯತ್ನಾಳಗೌಡರದನ್ನು ಯಾರು ಸಹ ಮರಿಬಾರ್ದು ಎನ್ನುವಂಥ ಮಾತು ಹೇಳಕ್ಕೆ ಇಚ್ಛೆ ಪಡ್ತೇನೆ. 2 ವರ್ಷಗಳ ನಂತರದಲ್ಲಿ ಯಾವ ಸರ್ಕಾರಗಳು ಸಹ ಬಸವ ಜಯಂತಿಯನ್ನ ದೆಹಲಿಯ ಪಾರ್ಲಿಮೆಂಟ್ ಮುಂಭಾಗದಲ್ಲಿ ಮಾಡಲಿಲ್ಲ.
ಆದರೆ ಬಸವ ಜಯಂತಿಯನ್ನ ಮೊಟ್ಟ ಮೊದಲ ಬಾರಿಗೆ ಆಚರಣೆ ಮಾಡಿದ ಕೀರ್ತಿ ಇವತ್ತಿನ ಭಾರತ ಸರ್ಕಾರಕ್ಕೆ ಸಲ್ಲುತ್ತೆ ಅನ್ನುವಂಥ ಮಾತು ಹೇಳ್ತಾ, ಅಂತ ಒಂದು ಕಾರ್ಯಕ್ರಮಕ್ಕೆ ಹೋದಂತ ಸಂದರ್ಭದಲ್ಲಿ ಬಹುತೇಕ ನಾಲ್ಕು ಜನ ಕೇಂದ್ರ ಸಚಿವರು ಭಾಗವಹಿಸಿದ್ರು, ಏಳೆಂಟು ಜನ ಲೋಕಸಭಾ ಸದಸ್ಯರು ಭಾಗವಹಿಸಿದ್ರು. ಭಾಗವಹಿಸಿದ ಬಂದಂತರ ಪ್ರತಿಯೊಬ್ಬರು ನನ್ನ ಹತ್ರ ಬಂದು ಭೇಟಿಯಾದಂಥವ್ರು ನನ್ನ ಕಿವಿಯಾಗ ಹೇಳ್ತಿದ್ರು, ಅಪ್ಪವರೇ ಒಟ್ಟರಿ ಬಸವನಗೌಡರು ಬಿಟ್ಟು ಕೊಡಕ್ ಹೋಗ್ಬೇಡ್ರಿ, ಬಸವನಗೌಡರು ಇದ್ರೇನೆ ನಾವೇನಾದ್ರೂ ಮುಂದೆ ಮತ್ತೆ ಬರ್ಲಿಕ್ಕೆ ಸಾಧ್ಯ ಐತಿ, ಬಸವನಗೌಡರು ಇದ್ರೆ ಮಾತ್ರ ಈ ಕರ್ನಾಟಕದಲ್ಲಿ ನಮ್ಮ ಪಕ್ಷ ಬರ್ಲಿಕ್ಕೆ ಸಾಧ್ಯವೈತಿ, ಬಸವನಗೌಡ ಆದಷ್ಟು ಬೇಗ ನಾವೆಲ್ಲ ಕರ್ಕೊಂಡ್ಬರ್ತೀವಿ, ಬಸವನಗೌಡರನ್ನ ಯಾವ ಕಾರಣ ಕೊಡಕ್ ಹೋಗ್ಬೇಡಿ, ಬಸವನ ಜೊತೆ ನಾವಿದೀವಿ ಅನ್ನುವಂಥ ಮಾತನ್ನ ಅಲ್ಲಿ ಬಂದಂತರ ಪ್ರತಿಯೊಬ್ಬರು ಹೇಳುವಂಥದ್ದನ್ನು ಕಂಡಾಗ ದೆಹಲಿಯಾಗೂ ಬಸವನಗೌಡರು ಅದಾರಲ್ಲಪ್ಪ, ಎಲ್ಲಾದ್ರೆ ಪಾರ್ಲಿಮೆಂಟಲ್ಲಿ ಬಸವನಗೌಡರು ಇದಾರೆ ಅನ್ನುವಂಥದ್ದನ್ನು ಇವತ್ತು ಕಂಡು ನನಗೆ ಮತ್ತಷ್ಟು ಒಂದು ಅಂಡೆ ಹಾಲು ಕೊಡೋಷ್ಟು ಸಂತೋಷವಾಯಿತು. ಆ ಹಿನ್ನೆಲೆ ಒಳಗೆ ವಿಶ್ವಗುರು ಬಸವಣ್ಣ ಜಯಂತಿಯನ್ನ ಇವತ್ತಿನ ನಂದು ಗಡಿಗೆಯವರು ಈ ರೀತಿಯಾಗಿರ್ತಕ್ಕಂಥ ದೊಡ್ಡ ಯುವ ಶಕ್ತಿಯನ್ನು ಕೂಡಿ ಸಂಘಟನೆ ಮಾಡಿದರೆ ಈ ಸಂಘಟನೆ ನಿರಂತರವಾಗಿರ್ತಕ್ಕಂಥ ಪ್ರಯತ್ನಕ್ಕಾಗಲಿ ಏನ್ ನಾವೆಲ್ಲರೂ ಬಸವಗೌಡರ ಅಭಿಮಾನವನ್ನ, ಬಸವಗೌಡರ ನೈತಿಕ ಬಲವನ್ನು ಕೊಡ್ಲಿಕ್ಕೋಸ್ಕರ. ಯಾಕೆ ನಾವೆಲ್ಲ ನೈತಿಕ ಬಲ ಕೊಟ್ಟಪ್ಪ ಅಂದ್ರೆ ಅವರು ಜನರ ಪರವಾಗಿದ್ದಾರೆ. ಜನರ ಪರವಾಗಿರ್ತಕ್ಕಂಥ ಯಾವುದೇ ವ್ಯಕ್ತಿ ಇರಲಿ ಅವ್ರಿಗೆ ಬೆಂಬಲ ಕೊಡುವಂಥದ್ದೇ ಒಬ್ಬ ಸ್ವಾಮೀಜಿ ಕೆಲಸ ಹೌದು, ನಿಮ್ಮಂತ ಯುವಕರ ಕೆಲಸ ಹೌದು, ನಿಮ್ಮಂತ ಜನರ ಕೆಲಸ ಹೌದು. ಆ ಹಿನ್ನೆಲೆ ಒಳಗೆ ಇವತ್ತು ನಾವೆಲ್ಲ ಕೂಡಿ ಅವ್ರಿಗೆ ನೈತಿಕವಾದ ಬಲ ಕೊಟ್ಟು, ಯಾಕಂದ್ರೆ ಅವ್ರ ಮುಖಾಂತರವಾಗಿ ಒಂದು ನಾಡಿನ ಅಭಿವೃದ್ಧಿ ಆಗ್ಲಿ, ಉತ್ತರ ಕರ್ನಾಟಕ ಬೆಳವಣಿಗೆ ಆಗ್ಲಿ, ಈ ಮೂಲಕ ಉತ್ತರ ಕರ್ನಾಟಕದ ಕೃಷ್ಣಾ ನದಿಗೆ ನ್ಯಾಯ ಸಿಗ್ಲಿ ಅನ್ನೋ ಕಾರಣಕ್ಕೋಸ್ಕರವಾಗಿ ನಾವೆಲ್ಲರೂ ಅವ್ರ ಜೊತೆ ಇರ್ತಕ್ಕಂಥದ್ದು. ಹಾಗಾಗಿ ಪ್ರತಿನಿತ್ಯ ದಿನ ದಿನಕ್ಕೆ ಅವರ ವಿರೋಧಿ ಶಕ್ತಿಗಳು ಎಷ್ಟೇ ಅವ್ರನ್ನ ಹತ್ತಿಕ್ಕೋ ಪ್ರಯತ್ನ ಮಾಡಿದ್ರು ನಿಮ್ಮಂತ ಕೋಟ್ಯಾಂತರ ಜನರ ಹೃದಯದ ಪ್ರೀತಿ ಯಾರನ್ನು ಏನು ಮಾಡ್ಲಿಕ್ಕೆ ಸಾಧ್ಯವಿಲ್ಲ ಅನ್ನೋದನ್ನ ಇವತ್ತು ಮತ್ತೊಮ್ಮೆ ಸಾಬೀತುಪಡಿಸುವ ಒಂದು ಕೆಲಸ ಮಾಡಿದ್ರೆ. ಆ ಹಿನ್ನೆಲೆ ಒಳಗೆ ಇವತ್ತು ವಿಶ್ವಗುರು ಬಸವಣ್ಣವರ ಜಯಂತಿ, ಬಸವಣ್ಣವರು ನಮಗೆ ಕಾಯಕ ಕೊಟ್ಟಿದ್ದಾರೆ, ದಾಸೋಹ ಕೊಟ್ಟಿದ್ದಾರೆ, ಶಿವಯೋಗ ಕೊಟ್ಟಿದ್ದಾರೆ. ಆ ಮೂರು ಸೂತ್ರಗಳನ್ನು ಅಳವಡಿಸಿಕೊಂಡು ನಾವೆಲ್ಲರೂ ಸಹ ಬಸವ ಭಕ್ತಿ ಹಿಡ್ಕೊಂಡು ರಾಷ್ಟ್ರವನ್ನು ಕಟ್ಟುವ ಒಂದು ಕೆಲಸವನ್ನು ನಾವೆಲ್ಲರೂ ಸೇರ್ಕೊಂಡು ಮಾಡೋಣ. ನಾನು ಇವತ್ತು ಏರ್ಪೋರ್ಟ್ ಬಂದಂತ ಸಂದರ್ಭದಲ್ಲಿ ಪತ್ರಕರ್ತರ ಪ್ರಶ್ನೆ ಕೇಳ್ತಾ ಇದ್ರು, ನಾವು ಧರ್ಮಗುರುಗಳು ಶಾಸ್ತ್ರವನ್ನು ಹೇಳುವಂತ ಸಂದರ್ಭದ ಕೈಲಿ ವಚನ ಸಾಹಿತ್ಯ ಹಿಡ್ಕೊಂಡು ಧರ್ಮ ಪ್ರಸಾರ ಮಾಡ್ತೀವಿ. ಸನ್ಮಾನ್ಯ ಪ್ರಧಾನಮಂತ್ರಿಗಳು ಈ ದೇಶ ಉಳಿಸ್ಲಿಕ್ಕೆ ಧರ್ಮಗಳು ರಕ್ಷಣೆ ಬರಬೇಕು ಅಂತಂದ್ರೆ ಧರ್ಮ ರಕ್ಷಣೆಗೋಸ್ಕರ ಯುದ್ಧಕ್ಕೆ ಬರ್ಲಿಕ್ಕೆ ಸಿದ್ಧರಿದ್ದೀವಿ ಅನ್ನುವಂಥ ಮಾತನ್ನೇ ಇವತ್ತು ನಾನು ಮಾಧ್ಯಮಗೋಷ್ಠಿ ಹೇಳಿದ್ದೀವಿ. ಹಾಗಾಗಿ ಮೊದಲು ರಾಷ್ಟ್ರಧರ್ಮ ಉಳಿಬೇಕಾಗಿದೆ. ರಾಷ್ಟ್ರಧರ್ಮ ಉಳಿಲಿಕ್ಕೋಸ್ಕರವಾಗಿ ಪ್ರತಿಯೊಬ್ಬ ಯುವಕರು ಸಹ ನಮ್ಮ ಸೈನಿಕರಿಗೆ ಶಕ್ತಿಯನ್ನು ಕೊಡುವಂತ ಕೆಲಸವನ್ನು ನಾವೆಲ್ಲರೂ ಸೇರ್ಕೊಂಡು ಮಾಡೋಣ. ಅದನ್ನೇ ಬಸವ ಇರ್ತಕ್ಕಂಥದ್ದು. ಬಸವ ಅನುಭವ ಮಂಟಪದ ಒಡೆಯರಾಗಿ ಧರ್ಮವನ್ನು ಕಟ್ಟಿದ್ರು. ಹಾಗಾಗಿ ನಾವು ರಾಷ್ಟ್ರವನ್ನು ಕಟ್ಟಲಿಕ್ಕೂ ಸನ್ನದ್ಧರಾಗೋಣ, ಧರ್ಮವನ್ನು ಕಟ್ಟಲಿಕ್ಕೂ ಹೋಗೋಣ. ಅಂತಹ ಒಂದು ಇಡೀ ಒಂದು ಸಮಾಜ ಹೆಂಗಿರ್ಬೇಕು ಅಂತ ಇಡೀ ದೇಶದಲ್ಲಿ ಮೊದಲ ಬಾರಿ ತೋರಿಸ್ಕೊಟ್ಟಂತ ಬಸವಣ್ಣವರು. ಆ ಹಿನ್ನೆಲೆ ಒಳಗೆ ಪ್ರಥಮ ಪಾರ್ಲಿಮೆಂಟ್ ಕಟ್ಟಿರ್ತಕ್ಕಂಥ ಬಸವಣ್ಣವರ ಕೀರ್ತಿ ಇವತ್ತು ಮುಗಿಲೆತ್ತರಕ್ಕೆ ಬೆಳೆದಿದೆ. ಬಹುತೇಕ ನಮ್ಮ ಯತ್ನಾಳಗೌಡರು ಸಹ ಬಸವಣ್ಣವರು ಯಾವ ರೀತಿಯಾಗಿ ರಾಷ್ಟ್ರವನ್ನು ಮತ್ತು ಧರ್ಮವನ್ನು ಕಟ್ಟುವಂತ ಕೆಲಸ ಮಾಡಿದ್ದಾರೆ, ಅದೇ ಪರಂಪರೆಯಲ್ಲಿ ಅವರು ರಾಷ್ಟ್ರ ಮೊದಲು ಧರ್ಮ ನಂತರ ಅಂತ ತಿಳ್ಕೊಂಡು ರಾಷ್ಟ್ರ ಮತ್ತು ಧರ್ಮವನ್ನು ಕೂಡಿ ಕಟ್ಟುವಂತ ಕೆಲಸವನ್ನು ಅವ್ರು ಮಾಡ್ಕೊಂಡು ಹೋಗ್ತಿದ್ದಾರೆ. ಆ ಹಿನ್ನೆಲೆ ಒಳಗೆ ನಾವು ನೀವೆಲ್ಲರೂ ಸೇರ್ಕೊಂಡು ಆ ಬಸವ ಪಥದಲ್ಲಿ ಸಾಗುವಂತ ಕೆಲಸವನ್ನ ಎಲ್ಲರೂ ಕೂಡ್ಕೊಂಡು ಮಾಡೋಣ ಎನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ತಿಳಿಸ್ತಾ, ಇದೇ ರೀತಿ ಏನು ಮೊನ್ನೆ ದಿವಸ ವಿಜಯಪುರದಲ್ಲಿ ಸರ್ವಧರ್ಮದಲ್ಲಿ ಕೂಡ್ಕೊಂಡು, ಇಲ್ಲೇ ನಮ್ಮ ದಯಾಸಾಗರ್ ಪಾಟೀಲ್ ಇದ್ದಾರೆ, ಸರ್ವಧರ್ಮದ ಜನರು ಕೂಡ್ಕೊಂಡು ಮೇ 11 ತಾರೀಕು ಸುಮಾರು 10 ಲಕ್ಷ ಮಂದಿ ಕೂಡಿ ರಾಷ್ಟ್ರೀಯ ರ್ಯಾಲಿ ಮಾಡಿ ಗೌಡರಿಗೆ ನಾವು ದೊಡ್ಡ ರೀತಿಯಾಗಿರ್ತಕ್ಕಂಥ ಬೆಂಬಲ ಕೊಡಬೇಕು ಅಂತೇಳಿ ನಾವೆಲ್ಲರೂ ಸೇರ್ಕೊಂಡು ಅವತ್ತು ಸಭೆ ಮಾಡಿದ್ವಿ. ಆ ಸಭೆ ಮಾಡಿದ ತಕ್ಷಣವೇ ನನಗೂ ಒಂದು ರೀತಿಯಾಗಿರ್ತಕ್ಕಂಥ ಮಾನಸಿಕ ಕಿರುಕುಳ ಮಾಡುವಂತ ಕೆಲಸ ಮಾಡಿದ್ರು. ಯಾರೆಷ್ಟೇ ಮಾನಸಿಕ ಕಿರುಕುಳ ಒಂದು ಕೆಲಸ ಮಾಡಿದ್ರು ಸಹ ಅವ್ರ ಮೇಲೆ ಇಟ್ಟಿರ್ತಕ್ಕಂಥ ನಾವೇನು ಇವತ್ತು ಅವರ ಒಂದು ಒಳ್ಳೆ ಕೆಲಸಕ್ಕೆ ನೈತಿಕ ಬೆಂಬಲ ಕೊಟ್ಟಿದ್ವಿ. 1000 ಜನ 1000 ಟೀಕೆ ಮಾಡಲಿ, 1000 ಟಿಪ್ಪಣಿ ಮಾಡಲಿ, ಗೌಡರು ಒಳ್ಳೆ ಕೆಲಸ ಮಾಡೋ ಸಂದರ್ಭದೊಳಗೆ 10 ಲಕ್ಷ 20 ಲಕ್ಷ ಮಂದಿ ಕೂಡಿಸೋಷ್ಟು ಮಟ್ಟಿಗೆ ನಾವು ಸನ್ನದ್ಧರಾಗೋಣ ಎನ್ನುವಂಥ ಮಾತನ್ನ ಈ ಸಂದರ್ಭ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಹಾಗಾಗಿ ಒಳ್ಳೆ ಜನ ಕೂಡಿ ಒಳ್ಳೆ ಕೆಲಸ ಮಾಡ್ಕೋಣ. ದುಷ್ಟ ವ್ಯಕ್ತಿಗಳು ಏನೇ ಟೀಕೆ ಮಾಡಲಿ, ಏನೇ ಕಷ್ಟ ಕೊಡ್ಲಿ, ಧೈರ್ಯವಾಗಿ ಹಿಮ್ಮೆಟ್ಟಿಸೋ ಪ್ರಯತ್ನವನ್ನು ಎಲ್ಲರೂ ಸೇರ್ಕೊಂಡು ಮಾಡೋಣ ಎನ್ನುವಂಥ ಮಾತನ್ನ.